ಆ ವ್ಯವಸ್ಥಾಪಿತವಾದಂತಹ ತಾಯಿಯ ಎದೆ ಹಾಲಿನಲ್ಲಿಯೂ ಕೂಡ ತಾಯಿಯ ಎದೆ ಹಾಲನ್ನು ಒಂದು ಮಗುವಿಗೆ 2 ವರ್ಷ ಕನಿಷ್ಠ ಪಕ್ಷ ನೀಡಬೇಕು ಎಂದು ದಿವ್ಯ ಕುರ್ಆನ್ ಕಲಿಸಿಕೊಡುತ್ತಿರುವಾಗ, ಇಂದಿನ ಆಧುನಿಕ ವೈದ್ಯಕೀಯ ಶಾಸ್ತ್ರದಲ್ಲಿ ಪರಿಣತರಾಗಿರುವಂತಹ ಡಾಕ್ಟರ್ಗಳು ಕೂಡ ಹೇಳುವಂತಹ ಮಾತು, ನಿಮ್ಮ ಮಗುವಿನ ಬೆಳವಣಿಗೆಗೆ ತಾಯಿಯ ಎದೆ ಹಾಲು ಅತ್ಯಮೂಲ್ಯವಾದಂತಹ ಒಂದು ಪೋಷಕಾಂಶಗಳನ್ನು ಒಳಗೊಂಡಂತಹ ಒಂದು ಪಾನೀಯವಾಗಿದೆ ಎಂಬುದಾಗಿ. ಇಲ್ಲಿ ಹತ್ತಿರದಲ್ಲಿರುವಂತಹ ಮೆಡಿಕಲ್ನಲ್ಲಿ ನಾವು ನಮ್ಮ ಮಕ್ಕಳಿಗೆ ಬೇಬಿ ಫುಡ್ಗಳನ್ನು ತೆಗೆದುಕೊಂಡು ಹೋಗುವಂತಹ ಸಂದರ್ಭದಲ್ಲಿ ನಾವು ಗಮನಿಸಿರುತ್ತೇವೆ, ಆ ಬೇಬಿ ಫುಡ್ನ ಆ ಪ್ಯಾಕೆಟ್ಗಳಲ್ಲಿ ಬರೆದಿಟ್ಟಲ್ಪಡಂತಹ ಒಂದು ವಾಕ್ಯ, "Mother's milk is best for your baby." ಹಾಗಾದರೆ ಕುರ್ಆನ್ ಕಲಿಸಿದಂತಹ ಪದ ಪ್ರಯೋಗಗಳಲ್ಲಿ ಅಡಕವಾಗಿರುವಂತಹ ಮರ್ಮವಾದರೂ ಏನು? ಇಂದು ಆಧುನಿಕ ವೈದ್ಯಕೀಯ ಶಾಸ್ತ್ರವು ಅದನ್ನು ಪರಿಚಯಿಸಿಕೊಡುತ್ತಾ ಇದೆ. ಒಂದನೇ ದಿನದಲ್ಲಿ ಅಥವಾ ಒಂದು ವಾರದಲ್ಲಿ, ಪ್ರಾರಂಭದ ಒಂದು ವಾರದಲ್ಲಿ ತಾಯಿಯ ಎದೆ ಹಾಲಿನಲ್ಲಿರುವಂತಹ ಪೋಷಕಾಂಶಗಳಾಗಲಿ, ಖನಿಜಾಂಶಗಳಾಗಲಿ, ವಿಟಮಿನ್ಗಳಾಗಲಿ, ಅದರಲ್ಲಿರುವಂತಹ ಅಳತೆಗಳು ಮತ್ತು ಅದರಲ್ಲಿರುವಂತಹ ಪ್ರಮಾಣಗಳು ಎರಡನೇ ವಾರದಲ್ಲಿರುವಾಗ ಅದರಲ್ಲಿ ವ್ಯತ್ಯಾಸವಾಗುತ್ತದೆ ಎಂದು ಕಲಿಸಿಕೊಡುತ್ತಿರುವಾಗ, ಒಟ್ಟಾರೆಯಾಗಿ ನಮಗೆ ತಿಳಿದು ಬರುವುದೇನೆಂದರೆ, ಮನುಷ್ಯನ ಮಗುವಿಗೆ ಬೇಕಾದಂತಹ ಇಂತಿಷ್ಟೇ ಖನಿಜಾಂಶಗಳಲ್ಲಿರುವಂತಹ, ಪೋಷಕಾಂಶಗಳಲ್ಲಿರುವಂತಹ, ವಿಟಮಿನ್ಗಳಲ್ಲಿರುವಂತಹ ಆ ವ್ಯವಸ್ಥಿತವಾದಂತಹ ಬದಲಾವಣೆಯನ್ನ ಮನುಷ್ಯನ ಮನಃಶಾಸ್ತ್ರವನ್ನು ಅರಿತುಕೊಂಡಂತಹ, ಮನುಷ್ಯನ ಮನಃಶಾಸ್ತ್ರವನ್ನ ಆ ರೀತಿಯಲ್ಲಿ ವ್ಯವಸ್ಥಿತವಾಗಿ ಅರಿತಂತಹ ಸೃಷ್ಟಿಕರ್ತನಾದಂತಹ ಅಲ್ಲಾಹನು ತಾಯಿಯ ಎದೆ ಹಾಲಿನಲ್ಲಿಯೂ ಕೂಡ ವ್ಯತ್ಯಸ್ತವಾದಂತಹ ಭಾಗಗಳಲ್ಲಿ ಅಡಕವಾದಂತಹ ರೀತಿಯಲ್ಲಿ ಪದಾರ್ಥಗಳನ್ನು ಒಳಪಡಿಸಿಕೊಂಡಿರುವಾಗ, ಆ ನಮ್ಮನ್ನು ಸೃಷ್ಟಿಸಿದಂತಹ ಆ ಸೃಷ್ಟಿಕರ್ತನಾದ ಅಲ್ಲಾಹನಿಗಾಗಿದೆಯೇ ನಮ್ಮ ಹರಕೆಗಳು, ಪೂಜೆ ಪುರಸ್ಕಾರಗಳು, ಬಲಿದಾನಗಳು, ನೇರ್ಚೆಗಳು, ಅದೇ ರೀತಿಯಲ್ಲಿ ದುವಾಗಳು, ಇಬಾದತ್ಗಳು ನಾವು ಸಮರ್ಪಿಸುತ್ತಾ ಇರುವುದು ಎಂಬುದನ್ನು ನಾವು ಆಲೋಚಿಸಬೇಕಾಗಿದೆ, ಪ್ರೀತಿಯ ಸಹೋದರರೇ, ಸಹೋದರಿಯರೇ.